ನಂಬರ್ ನೂರ ಮೂವತ್ತೈದು ಬಾರ್ ಏಳರಲ್ಲಿ ನಾಲ್ಕೂವರೆ ಗುಂಟೆ ಬಸವರಾಜಪ್ಪರ ಜಮೀನಿನ ಇದರಲ್ಲಿ ಖರಾಬಲ್ಲಿ ಹೋಗಿದೆ. ಇದು ವೇದಾ ನದಿ ಬೊಮ್ಮಸಮುದ್ರ ಗುಡ್ಡದಿಂದ ವೇದಾ ನದಿಗೆ ಹೋಗುವಂಥ ಬರಳದ ಜಾಗ ಇದು. ಇದು ಸುಮಾರು ಐದು ಕಿಲೋಮೀಟ್ರ್ ವ್ಯಾಪ್ತಿ ಇದೆ ಉದ್ದ. ಆ ವ್ಯಾಪ್ತಿಯಲ್ಲಿ ಬಿಟ್ಟು ಬರೀ ಬಸವರಾಜಪ್ಪರ ಜಮೀನು ಒಂದರಲ್ಲಿ ಬಂದು ಅವರು ಸ್ಟೇ ತಂದು ಮೇಲೆ ಮೇಲೆ ಅಧಿಕಾರಿಗಳ ಮೇಲೆ ಕೇಸ್ ಹಾಕಿದ್ ಮಾಡಿ ಅವ್ರು ಅಕ್ವೈರ್ ಆಗೈತೆ ಇದು ಮಾಡ್ರಿ ಅಂತೇಳಿ ಬಿಡಿಸ್ಕೊಟ್ಟಿದ್ದಾರೆ. ನಾವು ಅದಕ್ಕೆ ನಾವು ತಹಸೀಲ್ದಾರಿಗೆ ಮತ್ತು ಎ ಸಿ ಅವರಿಗೆ ಕೇಳ್ಕೊಂಡಿದ್ದೇನೆಂದ್ರೆ ಐದು ಕಿಲೋಮೀಟರ್ ವೆಕೆಂಟ್ ಮಾಡಿಸ್ಕೊಟ್ರಿ ಅಂತ ಹೇಳಿ ಹೇಳಿದ್ದು. ಈ ರೈತ ಸಂಘದಲ್ಲಿ ಸುನೀಲ್ ಅಂತ ಮತ್ತೆ ಇನ್ನೊಬ್ರು ಇವರು ಬಂದು ಬಾರಿ ಬ ಪದೇ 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 ಜನ ಕಟ್ಟಿಗೆ ಬಂದು ಜನಗುಡಿ ಹಾಕೊಂಡು ಇವರೊಬ್ಬರನ್ನೇ ಎದುರಿಸಿ ಇದು ಮಾಡಿ ಹೋಗ್ತಾರೆ. ಅರುಣ ಅರುಣಾಕ್ಷಿ ಅನ್ನೋರೊಬ್ರು ಇವು ಅವರವರು ಸಂಬಂಧಿಕರೇ, ಬೇರೆ ಏನು ದೂರದವ್ರೇನಲ್ಲ. ಸಮಯ ಅವರಿಗೆ ಬೇರೆ ಕಡೆ ಓಡಾಡೋದಕ್ಕೆ ದಾರಿ ಅವ್ರ ಅಣ್ತಮ್ಮಗಳೇ ಬಿಟ್ಕೊಟ್ಟಿದ್ದಾರೆ. ಆದ್ರೂ ಕೂಡ ದುರುದ್ದೇಶಪೂರ್ವಕವಾಗಿ ಇಲ್ಲಾಸೆ ದಾರಿ ಮಾಡ್ಕೋಬೇಕು ಅಂತೇಳಿ ಅವರು ಇದು ಮಾಡ್ತಾ ಇದ್ರು. ಅದು ಅಲ್ಲಿ ದಾರಿ ಮಾಡಿ ಓಡಾಡಿದ್ರೆ ನೀರು ಪಕ್ಕದಲ್ಲಿರೋ ಮನೆಗಳಿಗೆ ಅದ್ ಜಾಗನ ಮುಚ್ಕೊಂಡ್ರೆ ಪಕ್ಕದ ಮನೆಗಳಿಗೆ ನೀರು ನುಗ್ಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಬಸವರಾಜಪ್ಪರು ನಮಗೆ ಅಣ್ಣ ಆಗ್ಬೇಕಾದ್ರು. ಅವ್ರ ಜಮೀನಿನಲ್ಲಿ ಅವರೇ ಮಾಡಿದ್ರು ಪಕ್ಕದ ಮನೆ ನೀರು ನುಗ್ಗುತ್ತೆ ಅನ್ನೋ ಉದ್ದೇಶಕ್ಕೆ ಆಳವಾಗಿ ಕಲ್ಲವನ್ನು ಹೊಡೆಸಿ ನೀರು ಹೋಗೋದಕ್ಕೆ ಅನುವು ಮಾಡಿಕೊಟ್ಟಿದ್ರು. ಈಗ ಇವರು ಓಡಾಡ್ಕೊಳ್ಳೋ ಉದ್ದೇಶಕ್ಕೆ ಅವರೇನ್ ಮಾಡಿದ್ರು ಅಂದ್ರೆ ಪೂರ್ತಿ ಆ ಕಡೆ ಈ ಕಡೆ ಎರಡು ಎಡ್ಜಲ್ಲಿರೋ ಮಣ್ಣನ್ನು ತೆಗೆಸಿ ಆ ಕಲ ಕಲ್ಲೆ ಹೊಡೆದು ಆಳ ಮಾಡಿದ್ದನ್ನ ಮುಚ್ಚಿಸಿ ಅದನ್ನ ಹದಿನಾರು ಅಡಿ ಅಗಲಕ್ಕೆ ಪೂರ್ತಿ ಹದಿನಾರು ಅಡಿ ಅಗಲಕ್ಕೆ ಮಾತ್ರ ಅದು ಅಲ್ಲಿ ಖರಾಬಿರೋದು. ಈಗ ಹದಿನಾರು ಅಡಿ ಅಗಲದಲ್ಲಿ ಇವ್ರ ತೋಟ ಕೊರತೋಡಿ ಅಲ್ವಾ ಪೂರ್ತಿ ಅಗಲ ಅಷ್ಟಾಗಲನ್ನು ತೆಗೆದು ಗ್ಯಾರೆ ಮಾಡಿರೆ.
ಹೆಂಗದ್ ಫಸ್ಟ್ ಗೊತ್ತಾ? ಹೈಕೋರ್ಟ್ ನಮ್ ನಾಲ್ಕು ಗುಂಟೆ ಖರಾಬಿದೆ ನಮ್ಮದ್ರಲ್ಲಿ, ನಾಲ್ಕು ಗುಂಟೆ ಹಳ್ಳ ಅಂತಿದೆ ನನ್ನ ಪಾಣಿಲಿ ಇದರಲ್ಲಿ ನಾಲ್ಕು ಗುಂಟೆ ಖರಾಬಿದೆ ತಾನೆ. ಅವ್ರು ಏನ್ ಮಾಡಿದ್ರು, ಹೋಗಿ ಹೈಕೋರ್ಟ್ ಆರ್ಡರ್ ತಗೊಂಬಂದ್ರು. ಒಂದಡಿ ಒಂದಡಿ ಹದ್ ಹದಿನೈದು ಅಡಿ ಇದೆ ಅದು. ಅಡೆ ಮೇಲೆ ಯಾರು ಹಾಕಲ್ವ ರೈತರು? ಒಂದಡಿ ಹಾಕಿದೀನಿ ಸತ್ಯ ಅದು. ಹದಿನಾಲ್ಕು ಮರ ಹೋಗಿದಾವೆ.
ಅದನ್ನು ತೆರವು ಮಾಡಿಕೊಟ್ಟಿದ್ದೀರಾ?
ಆ ನಾನೇ ನಾನೇ ನಾನು ನಾನೇ ಮಾಡ್ಕೊಟ್ಟಿದ್ದೀನಿ ನನ್ನ ಖರ್ಚಲ್ಲಿ ಒಂಬತ್ತುವರೆ ಸಾವಿರ.
ಖರ್ಚಲ್ಲೇ ಮಾಡ್ಕೊಟ್ಟಿ.
ರಾತ್ರಿ ಬೆಳಿಗ್ಗೆ ಮೂರು ಸಾವಿರ ಅಥವಾ ಬೇರೆ ಮೂರು ಸಾವಿರ ಇಸ್ಕೊಂಡು ಕೊಟ್ಟು ಬಂದಿನಿ ಜೆ ಸಿ ಬಿಗೆ ಗೊತ್ತಾ? ನನಗೆ ದುಡ್ಡಿಲ್ಲ. ಅವ್ನು ಯಾವ ನನಗೆ ಯಾವ ಅನ್ಸುತ್ತೆ ನನಗೆ ಸುನೀಲ್ ಅಂತ ಯಾವ ಮರ ಅವ್ರಿಗೆ ರೈತರ ಸಂಘ ಕೊಟ್ಟರು. ಈ ರೈತ ಸಂಘದವ್ರು ಬಂದು ಇನ್ನೂ ಜನಕ್ಕೆ ಕೊಡ್ತಾರೆ ಸರ್, ಇನ್ನೂ ಜನಕ್ಕೂ ಮೂರು ಎರಡು ವರ್ಷದಿಂದ ಅವರ ಸುನೀಲ್ ಸುನೀಲ್ ಕರ್ಕೊಂಬರ್ರಿ ಫಸ್ಟು. ನೀವು ಕರ್ಕೊಂಬರ್ಬೇಕು ನೀವು, ಗೊತ್ತಾಯ್ತಾ? ಇಷ್ಟೇ ಇಷ್ಟೇ ನಾನು ಕೊನೆ ಅಷ್ಟು ನನಗೆ ಭಾರಿ ನೋವಾಗಿದೆ. ಅವರಂತ ಪಾಸಿನೇ ಇಲ್ಲಿ ಸಾಹೇಬರು ಬಂದು ಎಲ್ಲ ಪಾಸಿರು, ಅವರಂತ ಪಾಸಿನಿ. ಅದಕ್ಕೆ ಸಾಹೇಬರು ಬಂದು ಇಲ್ಲಿ ದಾರಿ ಇಲ್ಲ, ನೀವು ಬೋರ್ಡ್ ಹಾಕೊಡ್ತೀನಿ ಅಂತ ಹೇಳಿದಾರೆ, ಆಯ್ತಾ?
ಸದಾ ನಿಮ್ಮೊಂದಿಗೆ.